ಬಿಕೆ ಹರಿಪ್ರಸಾದ್ ಅವರ ಹೇಳಿಕೆ ಅತ್ಯಂತ ಖಂಡನೀಯವಾದ್ದು. ಗಂಡಾಂತರ ನಿರ್ಮಾಣ ಮಾಡುವಂಥ, ಪ್ರಚೋದನೆ ಕೊಡುವಂಥ ಈ ಸ್ಟೇಟ್ಮೆಂಟ್ ಇದು. ಇವತ್ತು ರಾಮ ಜನ್ಮಭೂಮಿ ಅಯೋಧ್ಯದಲ್ಲಿ ಜನ್ಮಸ್ಥಾನದ ದೇವಸ್ಥಾನ ಆಗ್ತಾ ಇರುವಂಥದ್ದು ಇಡೀ ಕಾಂಗ್ರೆಸ್ನವರಿಗೆ ಹೊಟ್ಟೆ ಉರಿತಾ ಇದೆ. ಹೊಟ್ಟೆ ಕಿಚ್ಚಿನಿಂದ ಹತಾಶರಾಗಿ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನಾನು ಈ ಸ್ಟೇಟ್ಮೆಂಟಿನ ಸಂಬಂಧಪಟ್ಟಾಗೆ ಗೃಹ ಮಂತ್ರಿಯವರಿಗೆ ಆಗ್ರಹ ಮಾಡ್ತಾ ಇದ್ದೀನಿ. ಗೋಧ್ರಾ ಮಾದರಿಯಲ್ಲೇ ಘಟನೆ ಆಗತ್ತೆ ಅಂತಂದ್ರೆ ಇವರಿಗೆಲ್ಲೋ ಮಾಹಿತಿ ಇದೆ. ಸೊ ಎಲ್ಲೋ ಒಂದು ಕಡೆ ಸಾಕ್ಷಿ ಸಿಕ್ಕಿದೆ, ಎಲ್ಲೋ ಒಂದು ಕಡೆ ಏನೋ ಒಂದು ಇವರ ಮಾಹಿತಿ ಸಿಕ್ಕಂಥದ್ದನ್ನ ಎನ್ಕ್ವೈರಿ ಮಾಡಬೇಕು, ಬಂಧನ ಮಾಡಿ ಎನ್ಕ್ವೈರಿ ಮಾಡಬೇಕು.